Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಇನ್ನು ಈಗ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಶನಿಯ ಗೋಚಾರದ ಫಲದ ಸೀರೀಸ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕಟಕ ರಾಶಿಯವರಿಗೆ ಶನಿಯ ಗೋಚಾರದ ಫಲ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಶನಿಯ ಗೋಚಾರ ಆಗ್ತಾ ಇರೋದು ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು. ಈಗ ಶನಿ ಕುಂಭರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಈಗ ವಕ್ರಿ ಸ್ಥಿತಿಯಲ್ಲಿದ್ದಾನೆ. ನವೆಂಬರ್ ಹದಿನೈದನೇ ತಾರೀಕು ವಕ್ರಗತಿ ತ್ಯಾಗ ಮಾಡಿ ಅವನು ಮುಂದಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಾದ ನಂತರ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಮೀನರಾಶಿಯ ಅಧಿಪತಿ ಗುರು. ಗುರುವಿಗೂ ಶನಿಗೂ ಸಂಬಂಧ ಒಳ್ಳೆಯದೂ ಇಲ್ಲ, ಕೆಟ್ಟದೂ ಇಲ್ಲ, ನ್ಯೂಟ್ರಲ್ ಆಗಿರುತ್ತೆ. ಎನಿಮಿನೂ ಇಲ್ಲ, ಫ್ರೆಂಡೂ ಇಲ್ಲ. ಮತ್ತು ಕಟಕ ರಾಶಿಯವರ ಅಧಿಪತಿ ಬಂದು ಚಂದ್ರ. ಚಂದ್ರನಿಗೂ ಶನಿಗೂ ರಿಲೇಶನ್ಶಿಪ್ ಹೇಗಿದೆ? ಅವರಿಬ್ಬರು ಶತ್ರುಗಳೇ. ಶನಿಗೆ ಚಂದ್ರನನ್ನು ಕಂಡರೆ ಅಷ್ಟೇನು ಇಷ್ಟ ಆಗೋದಿಲ್ಲ. ಶನಿಗೆ ಪರಮವೈರಿ ಅಂತಂದ್ರೆ ಅದು ಕುಜ. ಅದು ಬಿಟ್ಟು ನೆಕ್ಸ್ಟ್ ಡಿಗ್ರೀಸಲ್ಲಿರೋದು ಅಂತಂದ್ರೆ ಅದು ಸೂರ್ಯ ಮತ್ತು ಚಂದ್ರನೇ. ಶತ್ರುವಿನ ರಾಶಿ ಅಂತ ಅಂದ ಮಾತ್ರಕ್ಕೆ ಶನಿ ನಿಮಗೆ ತುಂಬಾ ತೊಂದರೆ ಕೊಟ್ಬಿಡ್ತಾನೆ, ಸುಮ್ ಸುಮ್ಮನೆ ತೊಂದರೆ ಕೊಟ್ಬಿಡ್ತಾನೆ ಅನ್ನೋ ರೀತಿ ಇಲ್ಲ. ಶನಿ ಎಲ್ಲರಿಗೂ ಶಿಕ್ಷೆ ರಕ್ಷೆ ಎರಡೂ ಕೊಡ್ತಾನೆ. ಯಾಕೆ ಅಂತಂದ್ರೆ ಅವನು ಬ್ರಹ್ಮಾಂಡದ ಒಬ್ಬ ನ್ಯಾಯಾಧೀಶನಿದ್ದಂತೆ. ನ್ಯಾಯಾಧೀಶ ತನ್ನವರು ಬೇರೆಯವರು ಅಂತ ಯಾವತ್ತೂ ಭೇದ ಭಾವ ಮಾಡೋದಿಲ್ಲ. ಅವರ ಕರ್ಮಕ್ಕೆ ಫಲ ಕೊಟ್ಟೆ ಕೊಡ್ತಾನೆ. ಆದರೂ ಅವನು ಇಷ್ಟಪಡುವ ರಾಶಿಗಳಾದ ತುಲಾರಾಶಿ ಮತ್ತು ವೃಷಭ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ ಇವರಿಗೆ ಸ್ವಲ್ಪ ಶಿಕ್ಷೆಯ ಪ್ರಮಾಣ ಕಮ್ಮಿ ಮಾಡೋದಿಲ್ಲ, ಅವರಿಗೆ ಜಾಸ್ತಿ ಚಾನ್ಸಸ್ ಕೊಡ್ತಾನೆ. ಬಟ್ ಆದಷ್ಟು ಅವ್ರು ತಪ್ಪು ಮಾಡ್ತಾನೆ ಹೋದರೆ ಶಿಕ್ಷೆ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾನೆ. ಆದರೆ ಆ ಒಂದು ಸೆಕೆಂಡ್ ಚಾನ್ಸಸ್ನ ಅವನು ಇಷ್ಟಪಡದೇ ಇರೋ ರಾಶಿಗೆ ಅವನು ಕೊಡೋದಿಲ್ಲ. ಆ ಕಾರಣದಿಂದ ನೀವು ನ್ಯಾಯವಾಗಿ ನಡ್ಕೊಂಡ್ರೆ ನಿಮ್ಗೇನು ತೊಂದರೆ ಆಗೋದಿಲ್ಲ, ಅನ್ಯಾಯವಾಗಿ ನಡ್ಕೊಂಡ್ರೆ ಖಂಡಿತವಾಗ್ಲೂ ಬೇಗ ಶಿಕ್ಷೆ ಆಗುತ್ತೆ ನಿಮಗೆ. ಸೊ ಆ ಕಾರಣದಿಂದ ಕಟಕ ರಾಶಿಯವರು, ಮೇಷರಾಶಿಯವರು, ವೃಶ್ಚಿಕ ರಾಶಿಯವರು, ಸಿಂಹರಾಶಿಯವರು ಆದಷ್ಟು ನ್ಯಾಯವಾದ ಹಾದಿಯಲ್ಲೇ ಇರಿ. ಹಾದಿ ತಪ್ಪಿದ್ರೂ ತಕ್ಷಣ ವಾಪಸ್ ಬಂದರೆ ತುಂಬ ಒಳ್ಳೆಯದು. ಕಾಲ ಮಿಂಚೋದ್ರೆ ಶಿಕ್ಷೆ ಆಲ್ರೆಡಿ ಕೊಟ್ಟುಬಿಟ್ಟಿರ್ತಾನೆ ಶನಿ. ಆ ಕಾರಣದಿಂದ ತುಂಬ ಹುಷಾರಾಗಿರಬೇಕು. ನೀವು ನ್ಯಾಯವಾದ ದಾರಿಲಿದ್ದರೆ ನಿಮಗೇನು ನ್ಯಾಯವಾಗಿ ಸಿಗಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ ಶನಿದೇವ. ಸ್ವಲ್ಪ ನಿಧಾನ ಮಾಡ್ಬೋದು, ಆದರೆ ಕೊಟ್ಟೇ ಕೊಡ್ತಾನೆ. ಈಗ ಶನಿ ಮೀನರಾಶಿಯಲ್ಲಿ ಗ್ರಹಚಾರ ನಡೆಸುವಾಗ ನಿಮಗೆ ಅದು ಒಂಬತ್ತನೇ ಮನೆ ಆಗುತ್ತೆ. ಒಂಬತ್ತನೇ ಮನೆ ಧರ್ಮಭಾವ.
ಮತ್ತೆ ಸ್ಪಿರಿಚುಯಾಲಿಟಿ ಅಂತ ಕೂಡ ಕರೀತಾರೆ ಅದನ್ನ. ಅದಷ್ಟೇ ಅಲ್ಲದೆ ಅದೃಷ್ಟದ ಮನೆ, ದೈವಾನುಗ್ರಹದ ಮನೆ ಅಂತ ಕೂಡ ಕರೀತಾರೆ. ಸೊ ಅಲ್ಲಿ ಶನಿ ಗೋಚಾರ ಆಗ್ತಾ ಇರೋದ್ರಿಂದ ನಿಮಗೆ ಅದೃಷ್ಟ ಇಲ್ಲದಂತೆ ಆಗೋದಿಲ್ಲ, ಅದೃಷ್ಟ ಇರುತ್ತೆ. ಆದರೆ ನಿಮಗದು ಕೈ ಸೇರೋದು ಯಾವಾಗ ಅಂತಂದ್ರೆ ನೀವು ತುಂಬಾ ಶ್ರಮ ವಹಿಸಿದ ನಂತರ. ತಕ್ಷಣ ಏನೋ ಒಂದು ಸ್ಟಾರ್ಟ್ ಮಾಡಿದ ಕೂಡಲೇ ಅದು ಸಕ್ಸಸ್ ಆಗೋದಿಲ್ಲ, ಅದ್ರ ಮೇಲೆ ತುಂಬಾ ಎಫರ್ಟ್ಸ್ ಹಾಕ್ಬೇಕಾಗತ್ತೆ. ನೀವು ನಾಮಿನಲ್ ಎಫರ್ಟ್ಸ್ ಹಾಕಿದ್ರೆ ಪ್ರತಿಫಲ ಸಿಗುವಂಥ ಕೆಲಸಕ್ಕೂ ನೀವು ತುಂಬಾ ಹೆಚ್ಚು ಎಫರ್ಟ್ಸ್ ಹಾಕ್ಬೇಕಾಗತ್ತೆ. ಆ ರೀತಿ ಮಾಡ್ತಾನೆ ಶನಿ. ಅದು ಒಳ್ಳೆಯದಕ್ಕೇನೆ. ನೀವು ಏನು ಶ್ರಮ ಹಾಕ್ತೀರಿ ಅದು ಖಂಡಿತವಾಗ್ಲೂ ನಿಮಗೆ ರಿವಾರ್ಡ್ಸ್ ಮೂಲಕ ವಾಪಸ್ ಬಂದೇ ಬರುತ್ತೆ. ಹಾಗಂತ ಶ್ರಮ ಹಾಕಬೇಕು ಅಂದ್ಬಿಟ್ಟು ದಾರಿನ ಬೈಪಾಸ್ ಮಾಡೋದಕ್ಕೆ ಲಂಚ ಕೊಡೋದು, ಬೇರೆ ಇನ್ನೊಂದು ದಾರಿಯಲ್ಲಿ ಟ್ರೈ ಮಾಡೋದು, ನ್ಯಾಯವಲ್ಲದ ರೀತಿಯಲ್ಲಿ ಟ್ರೈ ಮಾಡಿದರೆ ಆವಾಗ ರಿವಾರ್ಡ್ಸ್ ಬರೋದಿಲ್ಲ, ಪನಿಷ್ಮೆಂಟ್ ಸಿಗುತ್ತೆ. ಸೊ ಆ ಕಾರಣದಿಂದ ನಿಮ್ಮ ಸ್ವಂತ ಬಲದಿಂದ ಏನು ಎಫರ್ಟ್ಸ್ ಹಾಕಬೇಕೋ ಅದನ್ನು ಹಾಕಿ, ಶ್ರಮ ಹಾಕಬೇಕು ಅದನ್ನು ಹಾಕಿ, ರಿಸಲ್ಟ್ಸಿಗೆ ವೆಯ್ಟ್ ಮಾಡಿ. ಅದು ಬಿಟ್ಬಿಟ್ಟು ಅದನ್ನು ಸ್ಪೀಡ್ ಅಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಪ್ಪು ದಾರಿ ತುಳಿಬೇಡಿ. ಮತ್ತು ಸಾಮಾನ್ಯವಾಗಿ ಶನಿ ಮೂರು ಆರು ಹನ್ನೊಂದನೇ ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ಹಾಗಂತ ಒಂಬತ್ತು ಮತ್ತು ಹತ್ತು ಕೂಡ ಏನಂತ ಒಂದು ಲಾಸ್ ಅಂತ ಏನು ಮಾಡೋದಿಲ್ಲ ಅವನು. ಅಲ್ಲೂ ಕೂಡ ಸ್ವಲ್ಪ ಸಂತೃಪ್ತನಾಗೇ ಇರ್ತಾನೆ. ಯಾಕೆ ಅಂತಂದ್ರೆ ಒಂಬತ್ತನೇ ಮನೆ ಕಾಲಪುರುಷ ಕುಂಡಲಿಯಲ್ಲಿ ಧನಸ್ಸು ರಾಶಿ ಬರುತ್ತೆ. ರಾಶಿಯಾಧಿಪತಿ ಗುರುವಿಗೂ ಶನಿಗೂ ಏನಂತ ನೆಗೆಟಿವ್ ರಿಲೇಶನ್ಶಿಪ್ ಏನಿಲ್ಲ, ನ್ಯೂಟ್ರಲ್ ಇದೆ. ಸೊ ಅವನೇನು ಜಾಸ್ತಿ ಹರ್ಟ್ ಮಾಡೋಕ್ಕೋಗಲ್ಲ. ಇನ್ನು ಹತ್ತನೇ ಮನೆ ತನ್ನದೇ ಸ್ವಂತ ಮನೆಯಾದ ಮಕರ ರಾಶಿ. ಸೊ ಆ ಮನೆಗೂ ಅವನು ಜಾಸ್ತಿ ನೆಗೆಟಿವ್ಸ್ ಮಾಡೋದಿಲ್ಲ. ಸೊ ಒಂಬತ್ತನೇ ಮನೆ ಗ್ರಹಚಾರ ನಿಮಗೇನು ಅಂಥ ದೊಡ್ಡ ನೆಗೆಟಿವ್ಸ್ ತಂದು ಕೊಡೋದಿಲ್ಲ. ನಿಮ್ಮನ್ನು ನೀವು ಇನ್ನಷ್ಟು ಎಫರ್ಟ್ಸ್ ಹಾಕುವಂತೆ ಮಾಡ್ತಾನೆ. ನೀವಾಗ ನೀವೇ ಹಾರ್ಡ್ ವರ್ಕ್ ಮಾಡೋ ರೀತಿ ಮಾಡ್ತಾನೆ. ಸಿಂಪಲ್ ಆಗಿ ರಿಸಲ್ಟ್ ಸಿಕ್ಕಿಲ್ಲ ಅಂತಂದ್ರೆ ಅಫ್ಕೋರ್ಸ್ ನೀವು ನಿಮ್ಮ ಗೋಲ್ಸ್ ಇಂಪಾರ್ಟೆಂಟ್ ಅಂತಂದ್ರೆ ನೀವು ಹಾರ್ಡ್ ವರ್ಕ್ ಮಾಡೇ ಮಾಡ್ತೀರಾ, ಅದನ್ನ ಶನಿ ಮಾಡಿಸ್ತಾನೆ, ಅದರ ರಿವಾರ್ಡ್ಸು ಸಿಕ್ಕೇ ಸಿಗತ್ತೆ. ಇನ್ನು ತುಂಬಾ ದಿನಗಳಿಂದ ಪೆಂಡಿಂಗ್ ಉಳ್ಕೊಂಡಿದ್ದ ಹರಕೆಗಳು, thanks ಗಿವಿಂಗ್ಸ್ ಅಂತ ಹೇಳ್ತೀವಲ್ಲ, ದೇವಸ್ಥಾನದಲ್ಲಿ ಏನೋ ಹರಕೆ ಮಾಡ್ಕೊಂಡಿರ್ತೀರಿ, ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತಾನೋ ಇನ್ನೊಂದೇನೋ ಕೊಡ್ತೀನಿ ಕಾಣಿಕೆ ಅಂತಾನೋ ಅನ್ಕೊಂಡಿರ್ತೀರಿ, ಅದೆಲ್ಲ ಈ ಸಮಯದಲ್ಲಿ ತೀರಿಸುವಂಥ ಟೈಮು, ತೀರ್ಸೋಕೆ ಟ್ರೈ ಮಾಡಿ. ಆ ಋಣಬಾಧೆ ಉಳಿಸ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಒಳ್ಳೆ ಟೈಮ್ ಬಂದಿದೆ ತೀರ್ಸೋಕ್ಕೆ, ತೀರಿಸ್ಬಿಡಿ ಅದನ್ನೆಲ್ಲನೂ. ಮತ್ತು ಹಿರಿಯರಿಗೆ ಪುಣ್ಯಕ್ಷೇತ್ರ ದರ್ಶನ ಆಗತ್ತೆ. ಎಷ್ಟೋ ಜನ ರಿಟೈರ್ಮೆಂಟ್ ಟೈಮಲ್ಲಿ ನಾವು ಪುಣ್ಯಕ್ಷೇತ್ರ ದರ್ಶನ ದರ್ಶನ ಮಾಡಬೇಕು, ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ಅನ್ಕೋತಾರೆ. ಈ ಟೈಮಲ್ಲಿ ಅದು ಹಾಗೆ ಆಗತ್ತೆ. ಇನ್ನು ಕೆಲವರು ವಿದೇಶ ಪ್ರಯಾಣನೂ ಮಾಡ್ತಾರೆ, ಎಜುಕೇಷನ್ಗಾಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಮತ್ತು ಇನ್ನೊಂದು ಗಂಡ ಹೆಂಡತಿ ಮದುವೆ ಆಗಿ ಹನಿಮೂನು ಕೂಡ ಹೋಗ್ಬೋದು. ಆದರೆ ಎಚ್ಚರವಾಗಿರಬೇಕು. ಯಾಕೆಂದರೆ ಶನಿ ನಿಮ್ಮ ರಾಶಿಯ ಅಧಿಪತಿಗೆ ಅಷ್ಟು ಒಳ್ಳೆಯವನಲ್ಲ. ಅಂದರೆ ಫುಲ್ಲು ಏನು ಕೆಟ್ಟದ್ದೇ ಮಾಡಲ್ಲ ಅಂತನಲ್ಲ, ಹಂಗಂತ ತುಂಬ ಒಳ್ಳೆಯದು ಮಾಡ್ತಾನೆ ಅಂತನೂ ಅಲ್ಲ. ಎಚ್ಚರಿಕೆಯಿಂದ ಇರಬೇಕು. ನೀವು ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೂ ಶಿಕ್ಷೆ ಅಥವಾ ತೊಂದರೆಗಳನ್ನು ಅನುಭವಿಸ್ತೀರಿ. ಆ ಕಾರಣದಿಂದ ಎಚ್ಚರಿಕೆಯಿಂದ ಇರಿ. ಮತ್ತು ಕೆಲವರಿಗೆ ಧ್ಯಾನ ಮಾಡಬೇಕು ಮತ್ತು ಯೋಗ ಮಾಡಬೇಕು ಅನ್ನೋ ಆಸಕ್ತಿ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಆಧ್ಯಾತ್ಮದ ಕಡೆ ಒಲವು ಹೆಚ್ಚಾಗುವಂಥ ಚಾನ್ಸಸ್ ಇದೆ. ಬೇರೆ ಯಾವ ದೇವಸ್ಥಾನಗಳಿಗೆ ಹೋಗುವುದರ ಮೊದಲು ಫಸ್ಟ್ ನಿಮ್ಮ ಮನೆ ದೇವರ ಮನೆ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ನಂತರ ಬೇರೆ ಪುಣ್ಯಕ್ಷೇತ್ರ ದರ್ಶನ ಮಾಡಿ. ಯಾಕೆ ಅಂತಂದ್ರೆ ನಿಮ್ಮ ಮನೆ ದೇವರು ಯಾವುದಾದ್ರೂ ಇರಲಿ, ಯಾವ ಜಾತಿಯವರಾದರೂ ಆಗಿ, ನೀವು ಯಾವ ಮನೆ ದೇವರಾದರೂ ಆಗಿ, ನೀವು ಯಾವ ದೇವರಿಗಾದ್ರೂ ಮನೆ ದೇವರು ಬಿಟ್ಟು ಬೇರೆ ದೇವ್ರಿಗೆ ಹೋಗ್ಬೇಕು ಅಂದರೆ ಆ ಆಶೀರ್ವಾದ ಏನಿದ್ರು ಬಾಗಿಲನವರೆಗೂ ಮಾತ್ರ. ಬಾಗಿಲಿಂದ ಒಳಗೆ ಬರಬೇಕು ಅಂತಂದರೆ ಅದಕ್ಕೆ ಮನೆ ದೇವ್ರ ಪರ್ಮಿಷನ್ ಬೇಕೇ ಬೇಕು. ಆ ಕಾರಣದಿಂದ ಮನೆ ದೇವರಿಗೆ ಫಸ್ಟ್ ಪೂಜೆ ಮಾಡಿಸಿ ಆ ನಂತರ ಯಾವ ದೇವಸ್ಥಾನಕ್ಕೆ ಬೇಕಾದರೂ ಹೋಗಿ, ಆಯಿತಾ? ಲಿಮಿಟ್ ಏನಿಲ್ಲ ಅದರಲ್ಲಿ. ಇನ್ನು ಪಿತ್ರಾರ್ಜಿತ ಆಸ್ತಿ ಗೋಚಾರ ಆಗತ್ತೆ. ನಿಮ್ಗೆ ಇವಾಗಲೇ ಕೈ ಸೇರೋದಿಲ್ಲ. ನಿಮ್ದು ಯಾವ್ದೋ ಆಸ್ತಿ ಇದೆ ಅಂತನೂ ನಿಮ್ಗೆ ಗೊತ್ತಿರಲ್ಲ. ಅದು ಲಿಟಿಗೇಷನ್ ಥ್ರೂನೋ ಅಥವಾ ಯಾರೋ ಬ್ರೋಕರ್ ಥ್ರೂನೋ ಯಾವುದೋ ಒಂದು ರಾಜಿ ಕಾಂಪ್ರಮೈಸ್ ಮೂಲಕನೋ ನಿಮಗೆ ಇಲ್ಲೊಂದು ಆಸ್ತಿ ಇದೆಯಪ್ಪ ನಮಗೆ ಅಂತ ಗೋಚಾರ ಆಗ್ಬೋದು. ಆದರೆ ಕೈಗೆ ಸಿಗೋದು ಯಾವಾಗ? ಹನ್ನೊಂದನೇ ಮನೆಗೆ ಬಂದಾಗ. ಹನ್ನೊಂದನೇ ಮನೆಗೆ ಯಾವಾಗ ಬರೋದವನು? ಎರಡು ಸಾವಿರದ ಮೂವತ್ತೊಂದರಲ್ಲಿ. ಅಲ್ಲಿವರೆಗೂ ಗೋಚಾರದಲ್ಲಿ ಮತ್ತು ಅದರ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಹುಡ್ಕೋದ್ರಲ್ಲೇ ಇರ್ತದೆ. ಇದು ಶನಿಯ ಗೋಚಾರ. ಇನ್ನು ಶನಿಯ ದೃಷ್ಟಿಗಳಿಗೆ ಬರೋಣ. ಶನಿಯು ನಿಮ್ಮ ಮೂರು, ಆರು ಮತ್ತೆ ಹನ್ನೊಂದನೇ ಮನೆಗಳ ಮೇಲೆ ದೃಷ್ಟಿ ಆಗ್ತಾನೆ. ಮೊದಲಿಗೆ ಮೂರನೇ ಮನೆ ಅಂತಂದ್ರೆ house of communication, house of siblings, ಒಡ ಹುಟ್ಟಿದವರು, ಸಹೋದರರ ಮನೆ ಮತ್ತು ವಾಕ್ಸ್ಥಾನ. ಜೊತೆಯಲ್ಲಿ ಅದನ್ನ ವಿಕ್ರಮ ಸ್ಥಾನ ಅಂತಾನೂ ಕೂಡ ಹೇಳ್ತಾರೆ. ಅಂದ್ರೆ ಧೈರ್ಯ ಕೂಡ ಇದರಿಂದನೇ ನಮಗೆ ಗೊತ್ತಾಗ್ತದೆ. ಮೂರನೇ ಮನೆಯ ಮೇಲೆ ಶನಿ ದೃಷ್ಟಿ ಬೀಳ್ತಿರೋದ್ರಿಂದ ಸ್ವಲ್ಪ ಒಡ ಹುಟ್ಟಿದವರ ಜೊತೆಗೆ ಕಲಹ ಆಗುವ ಸಾಧ್ಯತೆ ಇದೆ. ಈಗಷ್ಟೇ ಹೇಳಿದೆ, ಒಂದು ಆಸ್ತಿ ಗೊತ್ತಿದ್ಯಾ ಗೊತ್ತಿಲ್ವಾ ಅದು ಗೋಚಾರಕ್ಕೆ ಬರುತ್ತೆ ಅಂತ. ಆ ರೀತಿ ಗೋಚಾರಕ್ಕೆ ಬಂದಾಗ ಅದನ್ನು ಭಾಗ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಜಗಳಗಳು ಏರ್ಪಡಬಹುದು ಮತ್ತು ಸ್ವಲ್ಪ ಕಮ್ಯುನಿಕೇಷನ್ನು ವರ್ಸ್ಟ್ ಆಗತ್ತೆ ಸಿಬ್ಲಿಂಗ್ಸ್ ಜೊತೆ, ಅಂದರೆ ಒಡ ಹುಟ್ಟಿದವ್ರ ಜೊತೆ ಸ್ವಲ್ಪ ಕಮ್ಯುನಿಕೇಷನ್ ವರ್ಸ್ಟ್ ಆಗುತ್ತೆ. ಸ್ವಲ್ಪ ಕಂಟ್ರೋಲಲ್ಲಿರಿ, ಸಿಟ್ಟಿನಿಂದ ಮಾತಾಡಿ, ಅದನ್ನು ಕಾಲ ಹೋದ್ರೂ ಮಾತು ನಿಂತ್ಕೊಳ್ಳುತ್ತೆ ಅನ್ನೋ ಗಾದೆ ಮಾತಿದೆ. ಆ ಕಾರಣದಿಂದ ಮಾತಾಡುವಾಗ ಸ್ವಲ್ಪ ಹುಷಾರಾಗಿ ಆಡಿದ್ರೆ ತುಂಬ ಒಳ್ಳೆಯದು. ಇನ್ನು ಅದರ ಜೊತೆಗೆ ವಾಕ್ಸ್ಥಾನ ಅಂತ ಹೇಳಿದ್ದಕ್ಕೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಆಗುವ ಸಾಧ್ಯತೆ ಇದೆ ಮತ್ತು ನೀವು ಹೇಳೋದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ ಅಥವಾ ಮಿಸ್ಇಂಟರ್ಪ್ರಿಟ್ ಮಾಡ್ಕೋತಾರೆ ಜನ. ನೀವು ಒಂದು ಹೇಳಿದ್ರೆ ಅವರೇ ಒಂದು ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಸೊ ಕ್ಲಿಯರ್ ಆಗಿ ನೀವು ಏನು ಹೇಳಬೇಕು ಅದನ್ನು ಕಮ್ಯುನಿಕೇಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಕ್ರಮ ಸ್ಥಾನ ಅಂತಲೂ ಕೂಡ ಹೇಳಿದೆ, ಸ್ವಲ್ಪ ಧೈರ್ಯನ ಕಮ್ಮಿ ಮಾಡ್ತಾನೆ. ರಿಸ್ಕ್ ತಗೊಳ್ಳುವ ಅಂದ್ರೆ ಏನೋ ಒಂದು ಇನ್ವೆಸ್ಟ್ಮೆಂಟ್ ಅಥವಾ ಏನೋ ಒಂದು ಮಾಡುವಾಗ ಪದೇ ಪದೇ ಯೋಚನೆ ಮಾಡಿ ಮಾಡ್ಲಾ, ಒಳ್ಳೇದಾಗತ್ತಾ, ಕರೆಕ್ಟಾಗಿದೆಯಾ, ಅದು ಯೋಚನೆ ಮಾಡೋದು ತಪ್ಪು ಅಂತಲ್ಲ. ಆದರೆ ಕೆಲವು ಸಮಯದಲ್ಲಿ ತುಂಬ ವೆಯ್ಟ್ ಮಾಡಿಬಿಟ್ರೆ ಅದರ ಆಪರ್ಚುನಿಟಿದು ಪರ್ಪಸೇ ಕಳೆದೋಗಿರುತ್ತೆ, ಅದರಲ್ಲಿ ನಿಮಗೆ ಬರುವ ಲಾಭನೇ ಕಳೆದೋಗಿರುತ್ತೆ. ಹಾಗಂತ ಒಂದೇ ಸರಿ ಹೋಗಿ ರಿಸ್ಕ್ ತೊಗೊಂಡು ಇನ್ವೆಸ್ಟ್ ಮಾಡಿ ಅಂತಲ್ಲ, ಎಷ್ಟು ಯೋಚನೆ ಮಾಡಬೇಕು ಅಷ್ಟು ಯೋಚನೆ ಮಾಡಿ, ವಿಪರೀತ ಯೋಚನೆ ಬೇಡ. ಇನ್ನು ನೆಕ್ಸ್ಟ್ ದೃಷ್ಟಿ ನಿಮ್ಮ ಆರನೇ ಮನೆ ಮೇಲೆ ಬೀಳುತ್ತೆ, ಹೌಸ್ ಆಫ್ ರುಟೀನ್. ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಹೆಚ್ಚು ಎಫರ್ಟ್ಸ್ ಹಾಕಬೇಕು ಅಂತ ಹೇಳಿದ್ನಲ್ವಾ. ಎಫರ್ಟ್ಸ್ ಹಾಕ್ತಾ ಹಾಕ್ತಾ ನಿಮ್ಮ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಮತ್ತು ರುಟೀನ್ ಕೆಲಸಗಳನ್ನ ಸ್ವಲ್ಪ ಮಾಡೋದು ಸ್ವಲ್ಪ ಬ್ಯಾಲೆನ್ಸಿಂಗ್ ಕಮ್ಮಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೆಲಸಕ್ಕೂ ಹೋಗ್ತಿರ್ತೀರಿ, ಜಿಮ್ಗೂ ಹೋಗ್ತಿರ್ತೀರಿ, ಯೋಗಕ್ಕೂ ಹೋಗ್ತಿರ್ತೀರಿ ಅಂತ ತಿಳ್ಕೊಳ್ಳಿ. ಯಾವುದಾದ್ರೂ ಒಂದಕ್ಕೆ ಸಮಸ್ಯೆ ಆಗತ್ತೆ, ಕೆಲಸ ಜಾಸ್ತಿ ಆಗಿ ಜಿಮ್ಗೆ ಹೋಗೋದನ್ನು ಅಥವಾ ಯೋಗಕ್ಕೆ ಹೋಗೋದನ್ನು ಕ್ಯಾನ್ಸಲ್ ಮಾಡಬೇಕಾಗಿ ಬರ್ಬೋದು. ಸೊ ಇದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ.
ಆರನೇ ಮನೆ ಹಿತಶತ್ರುಗಳ ಮನೆ ಅಥವಾ ಶತ್ರುಗಳ ಮನೆ. ಶತ್ರುಗಳು ಜಾಸ್ತಿ ಆಗ್ತಾರೆ, ಸ್ನೇಹಿತರೇ ಶತ್ರುಗಳಾಗ್ತಾರೆ. ಎಸ್ಪೆಷಲಿ ನಿಮ್ಮ ಮಾತಿನಿಂದ ಶತ್ರುಗಳಾಗ್ತಾರೆ. ಸೊ ಸ್ನೇಹಿತರ ಹತ್ರ ಎಸ್ಪೆಷಲಿ ಅಥವಾ ಮೀಡಿಯಂ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ ಇರೋರ ಜೊತೆ ಮಾತಾಡುವಾಗ ಎಚ್ಚರಿಕೆ ವಹಿಸಿ. ಏನೋ ಒಂದು ಮಾತಾಡಿ ಅವ್ರು ತಪ್ಪು ತಿಳ್ಕೊಂಡು ನಿಮ್ಮನ್ನ ಶತ್ರುಗಳ ಥರ ನೋಡೋದು ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ವಿಚಾರದಲ್ಲಿ ಹುಷಾರಾಗಿರ್ಬೇಕು. ಮತ್ತು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ಸ್ಟ್ರೆಸ್ ಜಾಸ್ತಿ ಆದಾಗ, ವರ್ಕ್ ರಿಲೇಟೆಡ್ ಪ್ರೆಷರ್ ಜಾಸ್ತಿ ಆದಾಗ ಟೈಮ್ ಟು ಟೈಮ್ ಊಟ ಮಾಡ್ಲಿಕ್ಕಾಗಲ್ಲ, ಅವಾಗ ಗ್ಯಾಸ್ಟ್ರಿಕ್ ಕಾಮನ್ನು. ಸೊ ನೀರು ಚೆನ್ನಾಗಿ ಕುಡೀರಿ, ಆದಷ್ಟು ಟೈಮ್ ಟು ಟೈಮ್ ಊಟ ಮಾಡಿ ಮತ್ತು ಫೈಬರ್ ಜಾಸ್ತಿ ಇರುವಂಥ ಫುಡ್ ತಿನ್ನಿ. ಇನ್ನು ನೆಕ್ಸ್ಟ್ ದೃಷ್ಟಿ ನಿಮಗೆ ಹನ್ನೊಂದನೇ ಮನೆಯ ಮೇಲೆ ಬೀಳ್ತದೆ. ಹನ್ನೊಂದನೇ ಮನೆ ಹೈಯರ್ ಇನ್ಕಮ್ ಆರ್ ಪ್ಯಾಸಿವ್ ಇನ್ಕಮ್ನ ತೋರಿಸುತ್ತೆ. ಬೇರೆದು ನೀವು ದುಡಿದು ತಿನ್ನುವಂಥ ಆದಾಯ, ಆದರೆ ಇದು ನೀವು ಸುಮ್ಮನೆ ಕೂತಿದ್ರೂ ಬರುವಂಥ ಆದಾಯ ಹನ್ನೊಂದನೇ ಮನೆಯಲ್ಲಿ ತೋರಿಸುತ್ತೆ. ಸೊ ಇದು ವೃದ್ಧಿ ಆಗತ್ತೆ. ಆಗಲೇ ಹೇಳಿದೆ, ಒಂದು ಗೊತ್ತಿಲ್ಲದೆ ಇರೋ ಆಸ್ತಿ ಗೋಚಾರಕ್ಕೆ ಬರುತ್ತೆ ಅಂತ, ಅದರಿಂದ ಹಣಕಾಸು ಸಿಗತ್ತೆ, ಅದರಿಂದ ಪಾಸಿಟಿವಿಟಿ ಆಗತ್ತೆ. ಬಟ್ ಈಗಲೇ ಅಲ್ಲ, ಇನ್ನು ಸ್ವಲ್ಪ ವರ್ಷಗಳಲ್ಲಿ ಅದು ನಿಮಗೆ ನಿಮ್ಮ ಎಫರ್ಟ್ಸಿನ ಪ್ರತಿಫಲದ ರೂಪದಲ್ಲಿ ಸಿಗುತ್ತೆ. ಒಂದು ಕೆಲಸದ ಪ್ರಮೋಷನ್ ಇರ್ಬೋದು, ಅಥವಾ ಆಸ್ತಿ ಇರ್ಬೋದು, ಮತ್ತು ಇನ್ನೊಂದಾಗಿರ್ಬೋದು, ಫಾರಿನ್ ಆಪರ್ಚುನಿಟಿ ಇರ್ಬೋದು. ನೀವು ಈಗ ಹಾಕಿದ ಎಫರ್ಟ್ಸಿಂದ ಅದಕ್ಕೆ ಒಳ್ಳೆ ರಿಸಲ್ಟ್ಸ್ ಬರೋದಕ್ಕೆ ಅಲ್ಲಿ ಮನಿ ಒಂಥರ ಅಕೌಂಟಲ್ಲಿ ಡೆಪಾಸಿಟ್ ಆದಂಗೆ ಆಗುತ್ತೆ. ಇನ್ನು ಕೆಲವು ವರ್ಷಗಳ ನಂತರ, ಅಂದರೆ ಶನಿಯ ಗೋಚಾರ ನೆಕ್ಸ್ಟ್ ಹನ್ನೊಂದನೇ ಮನೆಗೆ ಬಂದಾಗ ಅದು ನಿಮ್ಮ ಕೈಗೆ ಸೇರುತ್ತೆ. ಇದಿಷ್ಟು ಶನಿಯ ಗೋಚಾರ ಮತ್ತು ಶನಿಯ ದೃಷ್ಟಿಗಳು. ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ವಿಡಿಯೋ ನೋಡ್ತಿದ್ದೀರಿ ಅಂತ ಅಂದ ಮಾತ್ರಕ್ಕೆ ನಿಮ್ಮ ಜಾತಕ ನಾನು ಹೇಳ್ತಿಲ್ಲ. ನಾನು ಹೇಳ್ತಾ ಇರೋದು ಕಟಕ ರಾಶಿಯವರಿಗೆ ಜನರಲ್ ಆಗಿ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಪರಿಸ್ಥಿತಿ ಹೇಗಿದೆ, ಚಂದ್ರನ ಪರಿಸ್ಥಿತಿ ಹೇಗಿದೆ, ದೋಷವಿದೆಯಾ ಇಲ್ಲವಾ, ರಾಜಯೋಗಗಳಿದೆಯಾ, ಅದರ ಮೇಲೆ ನಿಮ್ಮ ರಿಸಲ್ಟ್ಸು ಡಿಪೆಂಡ್ ಆಗುತ್ತೆ. ಸೊ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳದೆ ಇದು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ನೀವು around fifty to sixty percent expect ಮಾಡ್ಬೋದು. ಕೆಲವರಿಗೆ ತರ್ಟಿ ಟು ಫಾರ್ಟಿ ಪರ್ಸೆಂಟು ಆಗ್ಬೋದು. ಇನ್ನು ಕೆಲವರಿಗೆ ಇದೇ ಥರನೇ ಇದ್ರೆ ಜನರಲ್ ಆಗಿ up to ninety percent expect ಮಾಡ್ಬೋದು. ಆದರೆ ನಿಮ್ಮ ಜನ್ಮ ಜಾತಕ ನೋಡೋವರೆಗೂ ಅದು ತಿಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಮೊದಲು ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಮಾಡಿಕೊಡ್ತೀನಿ ನಿಮಗೆ. ನಮ್ಮಿಂದ ಅದು ಮಾಡಿಸ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ಫೋನ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದು.